IPL ವಿಶ್ವ ಕ್ರಿಕೆಟ್ ಲೋಕದ ಶ್ರೀಮಂತ ಕ್ರಿಕೆಟ್ ಲೀಗ್. ಇಲ್ಲಿ ಪ್ರತಿ ಮ್ಯಾಚ್ನಲ್ಲಿ ರನ್ ಎಷ್ಟು ಬರುತ್ತೋ ಅದಕ್ಕಿಂತ ಹೆಚ್ಚು ಪಟ್ಟು ದುಡ್ಡಿನ ಹೊಳೆಯೇ ಬರುತ್ತೆ. ವಿಶ್ವ ಕ್ರಿಕೆಟ್ ಲೋಕದ ಯಾವುದೇ ಕ್ರಿಕೆಟ್ ಬೋರ್ಡ್ಗಳ ಬಳಿ ಇಲ್ಲದಷ್ಟು ಹಣ ಈ IPL ನಲ್ಲಿ ಇದೆ. ಹೀಗಾಗಿ ಇದನ್ನು ಮಿಲಿಯನ್ ಡಾಲರ್ ಟೂರ್ನಿ ಅನ್ನೋ ಮಾತನ್ನ ಹೇಳಲಾಗುತ್ತದೆ. ಇನ್ನು ಇತ್ತೀಚೆಗೆ ಸೌದಿ ಅರೇಬಿಯಾದಲ್ಲಿ ನಡೆದ ಮೆಗಾ ಹರಾಜಿನಲ್ಲಿ ಕೋಟಿ ಕೋಟಿ ಹಣವನ್ನು ಫ್ರಾಂಚೈಸಿಗಳು ಆಟಗಾರರ ಮೇಲೆ ಸುರಿದಿದ್ದಾರೆ. 10 ತಂಡದ ಫ್ರಾಂಚೈಸಿಗಳು 2 ದಿನಗಳಲ್ಲಿ ಒಟ್ಟು ಬರೋಬ್ಬರಿ 639.15 ಕೋಟಿ ಮೊತ್ತವನ್ನು ಆಕ್ಷನ್ನಲ್ಲಿ ಹಣವನ್ನು ಖರ್ಚು ಮಾಡಿದ್ದಾರೆ. ಒಂದು ಕಡೆ ಹರಾಜಿನಲ್ಲಿ ಕೋಟಿ ಕೋಟಿ ಹಣವನ್ನು ಖರ್ಚು ಮಾಡಿದ್ರೆ, ಇತ್ತ IPLಗೆ ಕೋಟಿ ಕೋಟಿ ಹಣ ಹೊಳೆಯ ರೂಪದಲ್ಲಿ ಬರುತ್ತಿದೆ. ಇದೀಗ IPL ನ ಬ್ರ್ಯಾಂಡ್ ವ್ಯಾಲ್ಯೂ ಹೆಚ್ಚಾಗಿದೆ. ಹೌದು, IPL ನ ಬ್ರ್ಯಾಂಡ್ ವ್ಯಾಲ್ಯೂ ಕೇಳಿದ್ರೆ ನೀವು ಕೂಡ ಒಮ್ಮೆ ಶಾಕ್ ಆಗ್ತೀರಾ. ಯಾಕಂದ್ರೆ ಅದರ ಬ್ರ್ಯಾಂಡ್ ವ್ಯಾಲ್ಯೂ 10-15 ಸಾವಿರ ಕೋಟಿ ಅಲ್ಲ, ಬದಲಾಗಿ ಬರೋಬ್ಬರಿ 1.1 ಲಕ್ಷ ಕೋಟಿ ಆಗಿದೆ. ಹೌದು, IPL ನ ಬ್ರಾಡ್ಕಾಸ್ಟ್ ರೈಟ್ಸ್, ಸ್ಪಾನ್ಸರ್, ಜಾಹೀರಾತು, ಟೈಟಲ್ ರೈಟ್ಸ್, ಪ್ಲೇಯರ್ ಪ್ರೈಸ್ ಹಾಗೂ ತಂಡಗಳ ಪ್ರೈಸ್ ಎಲ್ಲವನ್ನು ಕೂಡಿ ಕಳೆದ್ರೆ 2024ರ ಅಂತ್ಯಕ್ಕೆ IPL ನ ಬ್ರ್ಯಾಂಡ್ ವ್ಯಾಲ್ಯೂ ಬರೋಬ್ಬರಿ 1.1 ಕೋಟಿ ಮೊತ್ತವನ್ನು ದಾಟಿದೆ. ಕಳೆದ ಬಾರಿ IPL ಅಂತ್ಯದಲ್ಲಿ IPL brand value 90,679 ಕೋಟಿ ಆಗಿತ್ತು. ಕಳೆದ ಬಾರಿಗಿಂತ 13%ರಷ್ಟು ಇದೀಗ ಏರಿಕೆಯಾಗಿದ್ದು, OTT platform ಅಲ್ಲಿ ಉಚಿತ ವೀಕ್ಷಣೆಗೆ ಅವಕಾಶ ನೀಡಿರೋದ್ರಿಂದಾಗಿ ಬ್ರ್ಯಾಂಡ್ ವ್ಯಾಲ್ಯೂ ಹೆಚ್ಚಾಗೋದಕ್ಕೆ ಕಾರಣ ಅಂತ ಹೇಳಲಾಗುತ್ತಿದೆ. ಒಂದು ಕಡೆ IPL brand value 13%ರಷ್ಟು ಏರಿಕೆ ಕಂಡಿದ್ರೆ, ಇತ್ತ RCBಯ ಬ್ರ್ಯಾಂಡ್ ವ್ಯಾಲ್ಯೂ ಕೂಡ ಹೆಚ್ಚಾಗಿದೆ. RCBಯ ಬ್ರ್ಯಾಂಡ್ ವ್ಯಾಲ್ಯೂ 67% ಏರಿಕೆ ಕಂಡಿದೆ. ಆ ಮೂಲಕ ಸತತ 17 ವರ್ಷಗಳಿಂದ ಕಪ್ ಗೆಲ್ಲದೆ ಇದ್ರೂ ಬ್ರ್ಯಾಂಡ್ ವ್ಯಾಲ್ಯೂ ಮಾತ್ರ ಕಮ್ಮಿ ಆಗಿಲ್ಲ. ಪ್ರತಿ ವರ್ಷವೂ ಏರಿಕೆ ಆಗ್ತಾನೆ ಇದೆ. RCB ತನ್ನದೇ ಆದ ಲಾಯಲ್ ಫ್ಯಾನ್ಸ್ ಗಳನ್ನ ಹೊಂದಿದ್ದು, ಫ್ಯಾನ್ಸ್ಗಳ ಪ್ರೀತಿಯಿಂದಲೇ RCBಗೆ ಕೋಟಿ ಕೋಟಿ ಹಣ ಖಜಾನೆಯನ್ನು ತುಂಬಿಸ್ತಿದೆ. ಕಳೆದ ಒಂದು ವರ್ಷದಲ್ಲೇ RCB brand value 67% ಏರಿಕೆ ಕಂಡಿದ್ದು, ಸದ್ಯ RCB brand value 991 ಕೋಟಿಗೆ ಬಂದು ನಿಂತಿದೆ. ಮೊದಲ ಸ್ಥಾನದಲ್ಲಿ ಚೆನ್ನೈ ಇದೆ. ಚೆನ್ನೈ ಬ್ರ್ಯಾಂಡ್ ವ್ಯಾಲ್ಯೂ ಈ ವರ್ಷ 52% ರೈಸ್ ಆಗಿದ್ರೆ, ಎರಡನೇ ಸ್ಥಾನದಲ್ಲಿ ಮುಂಬೈ ಇದ್ದು, ಮುಂಬೈ ಬ್ರ್ಯಾಂಡ್ ವ್ಯಾಲ್ಯೂ ಈ ಬಾರಿ 40% ಅಷ್ಟು ಏರಿಕೆಯಾಗಿದೆ. ಆದ್ರೆ ಮೂರನೇ ಸ್ಥಾನದಲ್ಲಿರೋ RCBಯ ಬ್ರ್ಯಾಂಡ್ ವ್ಯಾಲ್ಯೂ ಕಳೆದ ವರ್ಷಕ್ಕಿಂತ ಈ ವರ್ಷ 67% ಏರಿಕೆಯಾಗಿದ್ದು, IPL ನ ಶ್ರೀಮಂತ ಫ್ರಾಂಚೈಸಿಗಳ ಪಟ್ಟಿಯಲ್ಲಿ RCB ಇದೀಗ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ.